Hello friends, ನಮಸ್ತೆ, welcome back to my channel. ಇವತ್ತು ಸ್ಪೆಷಲಾಗಿ ಚಿಕನ್ ಮಂದಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಮೊದಲು ಚಿಕನ್ ಮಂದಿ ಚಿಕನ್ಗೆ ಸ್ವಲ್ಪ ಮಸಾಲೆ ಗ್ರೈಂಡ್ ಮಾಡಲಿಕ್ಕುಂಟು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಎರಡು ಪೀಸ್ ಜಿಂಜರ್, ಒಂದು ಟ್ವೆಲ್ ಎಸ್ ಎಲ್ ಇದು ಬೆಳ್ಳುಳ್ಳಿ, ಒಂದು ಟೇಬಲ್ ಸ್ಪೂನ್ ಪೆಪ್ಪರ್ ಮತ್ತು ರೆಡ್ ಚಿಲ್ಲಿ ಸಿಕ್ಸ್ ತಗೊಂಡಿದ್ದೇನೆ. ರೆಡ್ ಚಿಲ್ಲಿಯನ್ನು ಬಿಸಿ ನೀರಲ್ಲಿ ಸ್ವಲ್ಪ ಹೊತ್ತು ಸೋಕ್ ಮಾಡಿಬಿಟ್ಟು ಯೂಸ್ ಮಾಡಿ. ಆಮೇಲೆ ಇದನ್ನು ಚಾಪರಲ್ಲಿ ಅಥವಾ ಗ್ರೈ ಗ್ರೈಂಡರಲ್ಲಿ ಮಿಕ್ಸ್ ಮಿಕ್ಸಿ ಮಾಡಬೇಕು. ನೆಕ್ಸ್ಟ್ ಮಿಕ್ಸ್ ಮಾಡಿದ ಇಂಗ್ರೀಡಿಯೆಂಟ್ಸನ್ನು ಒಂದು ಪಾತ್ರೆಗೆ ಹಾಕಿ ಆಯಿಲ್ ಹಾಕಬೇಕು. ಒನ್ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ, ಬೇಕಾದಷ್ಟು ಉಪ್ಪು, ಕಾಶ್ಮೀರಿ ಚಿಲ್ಲಿ ಪೌಡರ್ ಒಂದು ಟೇಬಲ್ ಸ್ಪೂನ್. ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ವೆನಿಗರ್ ಬೇಕಾದರೆ ಒನ್ ಟೇಬಲ್ ಸ್ಪೂನ್ ನಿಮಗೆ ಯೂಸ್ ಮಾಡ್ಬೋದು, ವೆನಿಗರ್ ಅಥವಾ ಲೆಮನ್ ಯಾವುದಾದ್ರೂ. ಆಮೇಲೆ ಈ ಮಸಾಲೆಗೆ ಚಿಕನನ್ನು ಹಾಕಿ ಮಿಕ್ಸ್ ಮಾಡಿ ಉಂಟಲ್ಲ, ಒಂದು ಅರ್ಧ ಗಂಟೆ ಇಲ್ಲಾದರೆ ಫಿಫ್ಟೀನ್ ಮಿನಿಟ್ಸ್ ನೀವು ಮ್ಯಾರಿನೇಷನ್ ಮಾಡಿ ಇಡಬೇಕು. ಟೈಮ್ ಇಲ್ಲದಿದ್ದರೆ ಪರವಾಗಿಲ್ಲ, ಆಗಲೇ ನೀವು ಚಿಕನನ್ನು ಫ್ರೈ ಮಾಡಿ ಯೂಸ್ ಮಾಡ್ಬೋದು. ಈಗ ನಾವು ಯಾವುದರಲ್ಲಿ ರೈಸ್ ಪ್ರಿಪೇರ್ ಮಾಡ್ತೀವಿ ಅದೇ ಪಾತ್ರೆಗೆ ಆಯಿಲ್ ಹಾಕಿ, ಆಯಿಲ್ ಅಥವಾ ಗೀ ಯಾವುದಾದ್ರೂ ನಿಮಗೆ ಯೂಸ್ ಮಾಡ್ಬೋದು. ಟೂ ಟು ತ್ರೀ ಟೇಬಲ್ ಸ್ಪೂನಷ್ಟು ತೆಗೀರಿ. ನೆಕ್ಸ್ಟ್ ನಾವು ಮ್ಯಾರಿನೇಷನ್ ಮಾಡಿದ ಚಿಕನ್ ಉಂಟಲ್ಲ, ಇದನ್ನೆಲ್ಲ ಈಗ ಚೆನ್ನಾಗಿ ಫ್ರೈ ಮಾಡಬೇಕು. ಫುಲ್ ಕಂಪ್ಲೀಟಾಗಿ ಫ್ರೈ ಆಗಬೇಕು, ಅರ್ಧ ಅರ್ಧ ಫ್ರೈ ಮಾಡಿ ತೆಗಿಬೇಡಿ. ಕಂಪ್ಲೀಟಾಗಿ ಚಿಕನ್ ಫ್ರೈ ಆಗಲಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟುಂಟಲ್ಲ ಈ ಚಿಕನ್ ಪೀಸನ್ನು ಫ್ರೈ ಮಾಡಿ. ಚಿಕನ್ ಮ್ಯಾರಿನೇಷನ್ ಮಾಡಿದ ಮಸಾಲೆ ಇರ್ತದಲ್ಲ, ಅದನ್ನು ಒಂದು ಸೈಡಲ್ಲಿ ಇಟ್ಬಿಡಿ, ಆಮೇಲೆ ರೈಸಿಗೆ ಯೂಸ್ ಆಗ್ತದೆ. ಚಿಕನ್ ಒಂದು ಸೈಡ್ ಫ್ರೈ ಆದಮೇಲೆ ಅದನ್ನು ಉಲ್ಟ ಮಾಡಿ ಫುಲ್ಲು ಚಿಕನನ್ನು ಫ್ರೈ ಮಾಡಿ. ಆಮೇಲೆ ಇದನ್ನು ಈ ಚಿಕನ್ ಪೀಸ್ ಫ್ರೈ ಆದಮೇಲೆ ಇದನ್ನೆಲ್ಲ ತೆಗೆದು ಒಂದು ಪ್ಲೇಟಲ್ಲಿಟ್ಟು ಒಂದು ಸೈಡಲ್ಲಿ ಇಡ್ತೇನೆ. ಇದು ಮತ್ತೆ ನಮಗೆ ಲಾಸ್ಟಿಗೆ ಯೂಸ್ ಮಾಡಲಿಕ್ಕೆ ಬರ್ತದೆ. ನೆಕ್ಸ್ಟ್ ಗೀ ಯೂಸ್ ಮಾಡಿದ್ದೇನೆ. ಎಕ್ಸ್ಟ್ರಾ ಆಯಿಲ್ ಅಥವಾ ಗೀ ಬೇಕಾದರೆ ಯೂಸ್ ಮಾಡಿ, ಇಲ್ಲಾದರೆ ಪಾತ್ರೆಯಲ್ಲಿದ್ದ ಆಯಿಲ್ ಉಂಟಲ್ಲ ಅದೇ ಸಾಕಾಗ್ತದೆ. ಮೂರು ಮೀಡಿಯಮ್ ಸೈಜ್ ನೀರುಳ್ಳಿಯನ್ನು ಸ್ಲೈಸ್ ಮಾಡಿ ಹಾಕಿದ್ದೇನೆ. ನೀರುಳ್ಳಿ ಉಂಟಲ್ಲ ಒಳ್ಳೆ ಫ್ರೈ ಆಗಬೇಕು, ಲೈಟಾಗಿ ಕಲರ್ ಚೇಂಜ್ ಆಗುವಷ್ಟು ಫ್ರೈ ಆಗಬೇಕು. ಎರಡು piece chicken cubes. Chicken cubes ಇಲ್ಲದಿದ್ದರೆ ಅದರ ಬದಲು ನೀವು ಮ್ಯಾಗಿ ಕ್ಯೂಬ್ಸ್ ಯೂಸ್ ಮಾಡ್ಬೋದು. ಆಮೇಲೆ ಉಳಿದ ಮಸಾಲೆ ಇರ್ತದಲ್ಲ, ಚಿಕನ್ ಚಿಕನ್ ಮ್ಯಾರಿನೇಷನ್ ಮಾಡಿದ್ದು, ಆ ಮಸಾಲೆಯನ್ನೆಲ್ಲ ಇದಕ್ಕೆ ಹಾಕಬೇಕು. ಹಾಕಿ ಒಂದು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. Garam masala powder one tablespoon, ಈಗ ನಾನಿಲ್ಲಿ ತ್ರೀ ಕಪ್ ರೈಸ್ ತಗೊಂಡಿದ್ದೇನೆ. ತ್ರೀ ಕಪ್ ರೈಸಿಗೆ ಸಿಕ್ಸ್ ಕಪ್ ವಾಟರ್ ಯೂಸ್ ಮಾಡಬೇಕು. ಇಲ್ಲಿ ನಾನು ಬಿಸಿ ನೀರನ್ನು ಯೂಸ್ ಮಾಡ್ತಾ ಇರೋದು, ತಣ್ಣಗಿರುವ ನೀರನ್ನೆಲ್ಲ, ಬಿಸಿ ನೀರನ್ನು ಯೂಸ್ ಮಾಡಿ. ಇದಕ್ಕೆ ಬೇಕಾದಷ್ಟು ಉಪ್ಪು ಮತ್ತು ರೈಸ್ ನಾನಿಲ್ಲಿ ಗೀ ರೈಸ್ ಯೂಸ್ ಮಾಡ್ತಾ ಇರೋದು. ನಿಮಗೆ ಗೀ ರೈಸ್ ಬೇಡದಿದ್ದರೆ ಬಾಸ್ಮತಿ ರೈಸ್ ಯೂಸ್ ಮಾಡಿ ಕೂಡ ಈ ಮಂದಿ ಪ್ರಿಪೇರ್ ಮಾಡ್ಬೋದು. ನೀರು ಆಲ್ರೆಡಿ ಬಿಸಿ ಉಂಟಲ್ಲ, ಕುದಿಲಿಕ್ಕೆ ಕಾಯಬೇಕಂತ ಏನಿಲ್ಲ, ಡೈರೆಕ್ಟಾಗಿ ರೈಸನ್ನು ಹಾಕಿದರೆ ಆಯಿತು. ತ್ರೀ ಕಪ್ ಗೀ ರೈಸ್ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಈ ರೈಸನ್ನು ಕುಕ್ ಆಗಲಿಕ್ಕೆ ಬಿಡಬೇಕು. ತುಂಬ ಫಾಸ್ಟಾಗಿ ಫ್ಲೇಮಲ್ಲಿಟ್ಟರೆ ರೈಸೆಲ್ಲ ನೀರೆಲ್ಲ ಬೇಗ ಉಂಟಲ್ಲ ಆರಿ ಹೋಗ್ತದೆ, ಆಮೇಲೆ ರೈಸ್ ಕೂಡ ಕುಕ್ ಆಗಿರೋದಿಲ್ಲ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ರೈಸನ್ನು ಬೇಯಿಸಿ. ಈಗ ಇದರಲ್ಲಿ ಸ್ವಲ್ಪ ಸ್ವಲ್ಪ ನೀರಿನ ಅಂಶ ಇರ್ತದೆ. ಈ ಟೈಮಲ್ಲಿ ನಾವೇನು ಮಾಡಬೇಕಂದ್ರೆ ಚಿಕನ್ ಪೀಸನ್ನೆಲ್ಲ ಫುಲ್ಲು ಸೆಟ್ ಮಾಡಬೇಕು. ಚಿಕನ್ ಪೀಸೆಲ್ಲ ಫುಲ್ ಸೆಟ್ ಮಾಡಿ ಆಮೇಲೆ ಫೈವ್ ಮಿನಿಟ್ಸ್ ಇದನ್ನು ದಮ್ಮಲ್ಲಿ ಇಡಬೇಕು. ಚಿಕನ್ ಫ್ರೈ ಮಾಡಿದ ಸ್ವಲ್ಪ ಆಯಿಲಲ್ಲಿ ಇರ್ತದಲ್ಲ, ನಾವು ಪ್ಲೇಟಲ್ಲಿ ಇಟ್ಟಾಗ ಚಿಕನ್, ಆ ಆಯಿಲ್ನನ್ನು ಕೂಡ ಈ ರೈಸ್ ಮೇಲೆ ಹಾಕಿ ಚಿಕ ಫೈವ್ ಮಿನಿಟ್ಸ್ ಆದಮೇಲೆ ಚಾರ್ಕೋಲ್ ಇಟ್ಟು ದಮ್ ಬರಿಸಿದರೆ ಆಯಿತು. ನಮ್ಮ ಸಿಂಪಲಾದ ಮಂದಿ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.